ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನನ್ನ ಗಾರ್ಡನಲ್ಲಿ ಇಷ್ಟು ಚೆನ್ನಾಗಿ ಹೂವೆಲ್ಲ ಬಿಡೋದಕ್ಕೆ ನಾನು ಯಾವ ರೀತಿ ಫರ್ಟಿಲೈಸರ್ನ ಕೊಡ್ತೀನಿ ಮತ್ತು ಯಾವ ರೀತಿ ಗೊಬ್ಬರನ ಕೊಡ್ತೀನಿ ಅಂತ ಇವತ್ತು ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ನೋಡಿ, ನಾನು ಒಂದು ದೊಡ್ಡ ಬಕೆಟಲ್ಲಿ ಒಂದು ಅರ್ಧ ಬಕೆಟು ನೀರು ತೊಗೊಂಡಿದ್ದೀನಿ. ಅಂದರೆ ಎಷ್ಟು ಲೀಟ್ರು ಅಂತ ನನಗೆ ಅದೆಲ್ಲ ಗೊತ್ತಾಗೋದಿಲ್ಲ. ಒಂದು ಅಂದಾಜಲ್ಲಿ ನಾನು ಒಂದು ಅರ್ಧ ಬಕೆಟಷ್ಟು ನೀರನ್ನ ತೊಗೊಂಡಿದ್ದೀನಿ. ಆ ನೀರು ತೊಗೊಂಡು ನಾನು ಇದು ಒಣಗಿರೋ ಎಲೆ ಎಲ್ಲ ಇರುತ್ತೆ ನೋಡಿ, ಆ ಒಣಗಿರೋ ಎಲೆನ ನಾನು ಇದರಲ್ಲಿ ನೆನೆಸಿಡ್ತಿದ್ದೀನಿ. 2 ದಿನ ನೆನೆಸಿಡ್ತೀನಿ ನಾನು. ನಾವು ಈ ಥರ ನೆನೆಸಿಟ್ಟು ಆ ನೀರನ್ನ ನಾವು ಗಿಡಕ್ಕೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಹೂವು ಬಿಡುತ್ತೆ. ಮತ್ತು ಕಾಯಿ, ಹಣ್ಣು ಎಲ್ಲ ತರಕಾರಿಗೂ ಸಹ ಹಾಕೋಬೋದು. ತುಂಬ ಚೆನ್ನಾಗಿ ಹೂಗಳೆಲ್ಲನೂ ಸಿಗುತ್ತೆ. ಹಂಗಾಗಿ ನಾನು ಈ ಥರ ಮಾಡ್ತಾಯಿದ್ದೀನಿ. ಈಗ ಬೇಸಿಗೆ ಟೈಮ್ ಆಗಿರೋದ್ರಿಂದ ನಾವು ಈ ಥರ ಫರ್ಟಿಲೈಸರ್ ಎಲ್ಲ ಮಾಡಿ ಕೊಡ್ತಾನೆ ಇರಬೇಕು ಗಿಡಗಳಿಗೆ. ಈಗ ನಾವು ಬರೀ ನೀರು ಹಾಕೋ ಬದಲು ಯಾವುದಾದ್ರೂ ಒಂದು ಹಣ್ಣಿಂದು ಅಥವಾ ಈ ಥರ ಎಲೆದು ಯಾವುದಾದ್ರೂ ಸರಿ ಒಂದೊಂದನ್ನು ನಾವು ಈ ಥರ ಮಾಡಿ ಕೊಡ್ತಾಯಿದ್ರೆ ಗಿಡಗಳು ಈ ಬೇಸಿಗೆನಲ್ಲಿ ತುಂಬ ಚೆನ್ನಾಗೂ ಇರುತ್ತೆ ಮತ್ತು ಹೆಚ್ಚು ಹೂವು ಬಿಡುತ್ತೆ. ಅದರಲ್ಲೂ ಈ ಬೇಸಿಗೆ ಟೈಮಲ್ಲಿ ಹೂ ಬಿಡೋದೇ ಕಷ್ಟ ಗಿಡಗಳು. ಅಂಥದ್ರಲ್ಲಿ ನಾವು ಈ ಥರ ಎಲ್ಲ ಮಾಡಿ ಕೊಡೋದ್ರಿಂದ ಚೆನ್ನಾಗಿ ಹೂವು ಸಹ ಬಿಡುತ್ತೆ. ನೋಡಿ, ಅದರೊಳಗೆ ನಾನು ಇನ್ನೂ ಒಂದು ಸ್ವಲ್ಪ ಅದಕ್ಕೆ ನೀರು ಹಾಕ್ತಾಯಿದ್ದೀನಿ. ನೋಡಿ, ಸ್ವಲ್ಪ ನೀರು ಕಮ್ಮಿ ಇತ್ತು ಅಂದ್ಬಿಟ್ಟು ನಾನು ಇನ್ನೂ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಅಂದರೆ ನಿಮಗೆ ನೋಡಿ, ನಿಮ್ಗೆ ಎಷ್ಟು ಜಾಸ್ತಿ ಬೇಕು ಅನ್ನೋಂಗಿದ್ರೆ ಜಾಸ್ತಿನೇ ಹಾಕೋಬೋದು. ಏನು ಇದಕ್ಕೆ ಇಷ್ಟೇ ಅಳತೆ ನೀರು ಅನ್ನೋ ಥರ ಏನೂ ಇರೋದಿಲ್ಲ. ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಆ ನೀರು ಹಾಕ್ಕೋಬೋದು. ನೋಡಿ, ನಾನು ಅದು ನೀರು ಹಾಕ್ಬಿಟ್ಟು ನೆನೆಸಿಟ್ಟಿದ್ದೀನಿ. ನೋಡಿ, ನಾನು ಇದನ್ನು 2 ದಿನ ಇಟ್ಟಿದ್ದೀನಿ. 2 ದಿನಕ್ಕೆ ತುಂಬ ಚೆನ್ನಾಗಿ ಅದು ಸತ್ವ ಎಲ್ಲ ಬಿಟ್ಕೊಂಡಿರುತ್ತೆ. ಎಲೆಯಲ್ಲಿರೋಂತಹ ಸತ್ವ ಎಲ್ಲ ಚೆನ್ನಾಗಿ ಬಿಟ್ಟು ಎಲೆ ಎಲ್ಲ ಚೆನ್ನಾಗಿ ನೆಂದಿರುತ್ತೆ. ನೋಡಿ, 2 ದಿನ ಆದಮೇಲೆ ತೋರಿಸ್ತಾ ಇದ್ದೀನಿ. ನೋಡಿ, ಯಾವ ಥರ ಆಗಿದೆ ಕಲ್ಲರು. ಈ ಥರ ಮಾಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ತುಂಬ ಚೆನ್ನಾಗೂ ಸಹ ಬೆಳೆಯುತ್ತೆ. ನೋಡಿ, ಅದನ್ನು 2 ದಿನ ಆದಮೇಲೆ ನಾನು ಅದನ್ನು ಸೋಸ್ತಾ ಇದ್ದೀನಿ. ನೀವು ಹಂಗೆ ಕೈನಲ್ಲಿ ತೆಗೆದು ಎಲೆನ ಸಪ್ರೇಟ್ ಮಾಡಿದ್ರೂ ಆಗುತ್ತೆ, ಇಲ್ಲ ಒಂದು ದೊಡ್ಡದು ಜರಡಿ ಎಲ್ಲ ಇಟ್ಕೊಂಡಿರ್ತಾರಲ್ಲ ಗಾರ್ಡನಲ್ಲಿ, ಅದರಲ್ಲಿ ಸೋಸ್ಕೊಂಡ್ರೂ ಆಗುತ್ತೆ. ನಾನೇನು ಜರಡಿ ಎಲ್ಲ ಏನು ಇಟ್ಕೊಂಡಿಲ್ಲ, ಹಂಗಾಗಿ ಕೈನಲ್ಲೇ ಎಲೆ ಎಲ್ಲ ತೆಗಿತಾ ಇದ್ದೀನಿ. ನೋಡಿ, ಯಾವ ಕಲರ್ ಬಿಟ್ಕೊಂಡಿದೆ ನೋಡಿ. ನಾನು ಈ ಥರ ಮಾಡಿ ನನ್ನ ಗಾರ್ಡನಲ್ಲಿ ಗಿಡಗಳಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಚಿಗುರು ಸಹ ಬಂದಿದೆ, ಮೊಗ್ಗು ಸಹ ಆಗಿದ್ದಾವೆ. ಅದರಲ್ಲೂ ಈ ಬೇಸಿಗೆ ಟೈಮಲ್ಲಂತೂ ತುಂಬ ಚೆನ್ನಾಗಿ ಹೂವು ಬಿಡಬೇಕು ಅಂದರೆ ನಾವು ಈ ಥರ ಅವಾಗವಾಗ ಯಾವುದಾದ್ರೂ ಫರ್ಟಿಲೈಸರು, ಗೊಬ್ಬರ ಎಲ್ಲ ಕೊಡ್ತಾನೆ ಇರಬೇಕು. ಯಾಕೆಂದರೆ ಈ ಥರ ಕೊಡೋದ್ರಿಂದ ಗಿಡಗಳು ಹೆಲ್ದಿಯಾಗೂ ಇರುತ್ತೆ. ಮತ್ತು ಈಗ ಅವಕ್ಕೆ ಒಂಥರ ಹೂವು ಬಿಡೋದಕ್ಕೆಲ್ಲ ನಾವು ಶಕ್ತಿ ಕೊಟ್ಟಂಗಾಗುತ್ತೆ. ಹಾಗಾಗಿ ನಾವು ಈ ಥರ ಮಾಡಬೇಕು. ಈ ದಾಸವಾಳ ಗಿಡದಲ್ಲಿ ಎಲೆ ಎಲ್ಲ ಮತ್ತು ಒಣಗೋದಂಗಾಗಿರುತ್ತೆ, ಮತ್ತು ಇದು ಸುಟ್ಟೋದಂಗಾಗಿರುತ್ತೆ ನೋಡಿ. ಅದಕ್ಕೆಲ್ಲ ತುಂಬಾ ಒಳ್ಳೆಯದು ಈ ಥರ ನಾವು ಲಿಕ್ವಿಡ್ ಮಾಡಿ ಕೊಡೋದ್ರಿಂದ. ಮತ್ತು ಹೆಚ್ಚಾಗಿ ಒಂಥರ ಅದು ಮುದ್ರಕೊಂಡಂಗೆಲ್ಲ ಆಗಿರುತ್ತೆ ನೋಡಿ, ಅದಕ್ಕೂ ಒಳ್ಳೆಯದು. ನನ್ನ ಗಾರ್ಡನಲ್ಲಿ ದಾಸವಾಳ ಗಿಡ ಚಿಕ್ಕ ಚಿಕ್ಕ ಗಿಡದಲ್ಲೇ ಎಷ್ಟೊಂದು ಮೊಗ್ಗೆಲ್ಲ ಆಗಿದ್ದಾವೆ ಮತ್ತು ಹೂವು ಸಹ ಆಗಿದ್ದಾವೆ.
ತೋರಿಸ್ತೀನಿ ಆಮೇಲೆ ಇದನ್ನು ಲಿಕ್ವಿಡ್ ಹಾಕ್ಬೇಕಾದ್ರೆ. ನೋಡಿ, ಇವಾಗ ಎಷ್ಟು ಚೆನ್ನಾಗೆಲ್ಲ ಲಿಕ್ವಿಡೆಲ್ಲ ರೆಡಿಯಾಗಿದೆ. ನಾನು ಇವಾಗ ಅದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ನೀವು ಯಾವುದೇ ಒಂದು ಲಿಕ್ವಿಡ್ ಕೊಡಬೇಕಾದ್ರೂ ಹಂಗೆ ಡೈರೆಕ್ಟಾಗಿ ಕೊಡಬಾರ್ದು, ನಾವು ನೀರನ್ನು ಅದಕ್ಕೆ ಸೇರಿಸ್ಬಿಟ್ಟೇ ನಾವು ಕೊಡಬೇಕು. ಹಂಗಾಗಿ ನೋಡಿ, ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ನೀರನ್ನ ಸೇರಿಸ್ತಾ ಇದ್ದೀನಿ. ಅದು ಒಂದು ಕೈನಲ್ಲಿ ಫೋನ್ ಇದೆ, ಹಂಗಾಗಿ ನಾನು ಒಂದು ಕೈನಲ್ಲಿ ಅದು ನೀರು ತೆಗೆದು ಹಾಕ್ತಾ ಇದ್ದೀನಿ. ನೋಡಿ, ಇವಾಗ ಇದ್ರ ಫುಲ್ಲು ಇದ್ರ ತುಂಬ ನೀರು ಹಾಕ್ಬಿಟ್ಟು ನಾನು ಅದನ್ನು ತೋಡಿ ಇನ್ನೂ ಒಂದು ಸ್ವಲ್ಪ ನಾನು ಬೇರೆ ಬಕೆಟಿಗೆ ಹಾಕೋತಾ ಇದ್ದೀನಿ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಯಾಕೆ ಅಂದರೆ ನಾನು ಈ ಥರ ಲಿಕ್ವಿಡ್ ಅವಾಗವಾಗ ಕೊಡ್ತಾ ಇರ್ತೀನಿ. ಹಂಗಾಗಿ ಅದು ಮಲ್ಲಿಗೆ ಗಿಡದಲ್ಲಿ ಚಿಗುರು ಮತ್ತು ದಾಸವಾಳ ಗಿಡದಲ್ಲೂ ಸಹ ಚಿಕ್ಕ ಗಿಡದಲ್ಲೇ ಮೊಗ್ಗು ಈ ಥರ ಎಲ್ಲ ಆಗಿದೆ. ಅಲ್ಲಿ ನಾನು ಸೆಂಟ್ರಲ್ಲಿ ಅದನ್ನು ಕಟ್ ಮಾಡಿ ತೋರಿಸಿದ್ದೀನಿ. ಹಂಗಾಗಿ ಯಾಕೆಂದರೆ ಅದು ಚಿಗುರು ನಿಮಗೆ ತೋರಿಸ್ಬೇಕಲ್ಲ, ಈ ಥರ ನಾವು ಫರ್ಟಿಲೈಸರ್ ಹಾಕೋದ್ರಿಂದ ಯಾವ ಥರ ಚಿಗುರು ಬರುತ್ತೆ ಅನ್ನೋದಕ್ಕೆ ತೋರ್ಸೋಕ್ಕೆ ಅಂತ ನಾನು ಸೆಂಟ್ರಲ್ಲಿ ಹಾಕಿದ್ದೀನಿ ಅದನ್ನು. ಇವಾಗ ನೋಡಿ, ನಾನು ಒಂದು ಚಿಕ್ಕ ಬಕೆಟಿಗೆ ತೋಡ್ಕೊತಾ ಇದ್ದೀನಿ, ಅದನ್ನು ತುಂಬಿಸ್ಕೊತಾ ಇದ್ದೀನಿ. ಯಾಕೆಂದರೆ ಅಷ್ಟು ದೊಡ್ಡ ಬಕೆಟು ನನಗೆ ಹಿಡ್ಕೊಂಡು ಹೋಗೋಕೆ ಆಗೋದಿಲ್ಲ ಅಂದ್ಬಿಟ್ಟು ನಾನು ಚಿಕ್ಕ ಬಕೆಟಿಗೆ ಸ್ವಲ್ಪ ತೋಡ್ಕೊತಾ ಇದ್ದೀನಿ ಅದು ನೀರನ್ನು. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ದಾಸವಾಳ ಗಿಡದಲ್ಲಿ ನೋಡಿ ಎಷ್ಟೊಂದು ಮೊಗ್ಗು ಹೂವು ಎಲ್ಲ ತುಂಬಿಕೊಂಡಿದೆ. ನಾನು ಈ ಥರ ಹೆಚ್ಚಾಗಿ ನಾನು ಲಿಕ್ವಿಡೇ ಕೊಡ್ತಾ ಇರೋದು. ಇವಾಗ ಈ ಬೇಸಿಗೆ ಟೈಮಲ್ಲಿ ನಾನು ಲಿಕ್ವಿಡ್ ಕೊಡ್ತಾ ಇರೋದ್ರಿಂದ ನನ್ನ ಗಾರ್ಡನಲ್ಲಿ ಇಷ್ಟೊಂದು ಮೊಗ್ಗು ಹೂವು ಎಲ್ಲ ತುಂಬಿಕೊಂಡಿದೆ ದಾಸವಾಳ ಗಿಡದಲ್ಲಿ. ನೋಡ್ತಾ ಇರ್ಬೋದು ನೀವು. ನೋಡಿ, ಅಲ್ಲಿ ಚೆಂಡು ಹೂವು ಸಹ ಇಟ್ಟಿದ್ದೀನಿ. ಸಾರಿ, ಅದು ಚೆಂಡು ಹೂವಿನ ಗಿಡ ಅನ್ನೋಕ್ಕೋಗಿ ಚೆಂಡು ಹೂವು ಅಂತ ಅಂದೆ. ನೋಡಿ, ಇದು ಅಷ್ಟೇ ಮಾವಿನ ಗಿಡ ಒಳ್ಳೆ ಸತ್ತೋದಂಗಾಗಿತ್ತು. ನಾನು ಈ ಥರ ಲಿಕ್ವಿಡ್ ಹಾಕೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಅದು ಚಿಗುರಿ ಇದು ಕಾಯಿ ಎಲ್ಲ ಆಗಿದೆ, ಅದರಲ್ಲಿ ಈಚು ಸಹ ಆಗಿದೆ. ಇದೂ ಅಷ್ಟೇ ನೋಡಿ, ದಾಸವಾಳ ಗಿಡ ಚಿಕ್ಕ ಚಿಕ್ಕ ಗಿಡ, ಅದರಲ್ಲಿ ನೋಡಿ ಎಷ್ಟೊಂದು ಮೊಗ್ಗೆಲ್ಲ ತುಂಬಿಕೊಂಡಿದೆ. ಮತ್ತು ಶಂಖಪುಷ್ಪ ಅಂದರೆ ನಾನು ಪ್ರತಿಯೊಂದು ಗಿಡಕ್ಕೂ ಕೊಡ್ತೀನಿ ಲಿಕ್ವಿಡನ್ನ. ನಾನು ಒಂದೇ ಗಿಡಕ್ಕೆ ಅಂತ ಇಲ್ಲ, ನಾನು ಯಾವುದೇ ಒಂದು ಲಿಕ್ವಿಡ್ ರೆಡಿ ಮಾಡಿದ್ರು ಅಷ್ಟೇ ನಾನು ಪ್ರತಿಯೊಂದು ಗಿಡಕ್ಕೂ ಕೊಡ್ತೀನಿ. ಹಂಗಾಗಿ ನೋಡಿ ಎಲ್ಲ ಗಿಡಗಳೂ ಚಿಗುರು ಮತ್ತು ಮೊಗ್ಗು ಹೂವಿಂದ ಎಲ್ಲ ತುಂಬಿಕೊಂಡಿದೆ. ನೋಡಿ, ಇದು ಏಳು ಸುತ್ತಿಂದು ಮಲ್ಲಿಗೆ ಹೂವು. ನೋಡಿ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಎಷ್ಟು ದಪ್ಪ ದಪ್ಪ ಬಿಟ್ಟಿದೆ. ಮತ್ತು ಇದು ಅಷ್ಟೇ ನೋಡಿ, ದಾಸವಾಳ ಗಿಡ ಎಲ್ಲ ಗಿಡದಲ್ಲೂ ಅಷ್ಟೇ ಮೊಗ್ಗು ಚೆನ್ನಾಗಿ ಬಿಟ್ಟಿದೆ ಮತ್ತು ಹೂವು ಸಹ ಬಿಟ್ಟಿದೆ. ನೋಡಿ, ಇವು ಅಷ್ಟೇ ಎಷ್ಟು ಚೆನ್ನಾಗಿ ಚಿಗುರು ಎಲ್ಲ ರೆಡಿ ಆಗ್ತಾ ಇದ್ದಾವೆ ನೋಡಿ. ಅದು ಅಂದರೆ ಈ ದಾಸವಾಳ ಗಿಡಕ್ಕೆ ನಾವು ಈ ಥರ ಹೆಚ್ಚಾಗಿ ಲಿಕ್ವಿಡ್ನ ಕೊಡೋದ್ರಿಂದ ತುಂಬ ಚೆನ್ನಾಗಿ ಹೂವು ಸಹ ಬರುತ್ತೆ. ದಾಸವಾಳ ಗಿಡಕ್ಕೆ ಅಂತ ಅಲ್ಲ, ಪ್ರತಿಯೊಂದು ಗಿಡಕ್ಕೂ ಕೊಡ್ಬೋದು. ಅದರಲ್ಲೂ ಹೆಚ್ಚಾಗಿ ಬಿಡೋವಂಥದ್ದು ದಾಸವಾಳ ಹೂವು ಅಲ್ವಾ, ಹಂಗಾಗಿ ನಾವು ದಾಸವಾಳ ಹೂವಕ್ಕೇ ಹೆಚ್ಚು ಕೇರ್ ಮಾಡಬೇಕು. ನೋಡಿ, ಈ ಚಿಕ್ಕ ಚಿಕ್ಕ ಗಿಡದಲ್ಲೇ ನೋಡಿ ಎಷ್ಟೊಂದು ಮೊಗ್ಗು ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಎಷ್ಟೊಂದು ಮೊಗ್ಗೆಲ್ಲ ಆಗಿದೆ ನೋಡಿ. ನಾನು ಇದೇ ಥರನೇ ಕೊಡೋದು. ಅಂದರೆ ಒಂದು ಹಣ್ಣಿನ ಲಿಕ್ವಿಡ್ ಆಗಿರ್ಬೋದು, ಒಂದು ಎಲೆ ಲಿಕ್ವಿಡೇ ಆಗಿರ್ಬೋದು, ಯಾವುದೇ ಒಂದು ಲಿಕ್ವಿಡ್ನು ಅಷ್ಟೇ ನಾವು ಈ ಥರ ಕೊಡೋದ್ರಿಂದ ತುಂಬ ಚೆನ್ನಾಗಿ ಗಿಡಗಳು ಹೆಲ್ದಿಯಾಗಿಯೂ ಇರುತ್ತೆ. ನೋಡಿ, ಹಣ್ಣಿನ ಗಿಡನೂ ಅಷ್ಟೇ. ನೋಡಿ, ಇದು ಅಂಜೂರ ಹಣ್ಣು. ನೋಡಿ, ಅಂಜೂರ ಹಣ್ಣು ಅಷ್ಟೇ ಎಷ್ಟೊಂದು ಅಂಜೂರ ಹಣ್ಣು ಈ ಕಾಯೆಲ್ಲ ಆಗಿದ್ದಾವೆ. ಮತ್ತು ಇದು ಅಷ್ಟೇ ದಾಸವಾಳ ಗಿಡ ಆಗಿರ್ಬೋದು, ಮತ್ತು ಕಾಕಡ ಹೂವಿನ ಗಿಡ ಆಗಿರ್ಬೋದು, ಮಲ್ಲಿಗೆ ಗಿಡ ಆಗಿರ್ಬೋದು. ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಚಿಗುರಿ ಎಷ್ಟು ಚೆನ್ನಾಗಿ ಬುಷಿಯಾಗೂ ಇದ್ದಾವೆ ನೋಡಿ. ಅಲ್ಲಿ ನಾನು ಇವೆಲ್ಲನೂ ಕಟ್ ಮಾಡಿದ್ದೆ, ಅಂದ್ರೂ ನೋಡಿ ಎಷ್ಟು ಚೆನ್ನಾಗಿ ಚಿಗುರಿ ಮೊಗ್ಗೆಲ್ಲ ಆಗಿದೆ, ಹೂವು ಸಹ ಆಗಿದೆ. ನೋಡಿ, ಇಲ್ಲಿ ಚಿಗುರಿರೋದನ್ನ ತೋರಿಸ್ತಾ ಇದ್ದೀನಿ, ನಿಮಗೆ ಕಾಣಿಸ್ತಾ ಇದೆ ಅಲ್ಲಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.